ನಿಮ್ಮ ಹೆಸರು?
ಸುಶೀಲಮ್ಮ ಅಂತ.
ಏನಾಯ್ತು?
ನಮ್ಮ ಮಗ ಆಗ್ಬೇಕು. ಒಂದು ತಿಂಗಳ ಹಿಂದೆ ಒಂದು ಹುಡುಗಿ ಬಂದಿತ್ತು ನಮ್ಮೂರಿಗೆ, ನಾನು ಹುಡ್ಕೊಂಡು. ಆಮೇಲೆ ಯಾಕಮ್ಮ ಅಂತಂದ್ರೆ, ನಾನು ನಿಮ್ಮ ಹುಡುಗನ ತುಂಬಾ ಇಷ್ಟಪಟ್ಟಿದ್ದೀನಿ, ಅವನು ಮದುವೆ ಮಾಡ್ಕೊಳಲ್ಲ ಅಂತ, ಅವನಿಲ್ಲ ಅಂದ್ರೆ ನಾನು ಸತ್ತೋಗ್ತೀನಿ ಅಂತಂದ್ಲು. ಆ ಥರ ನಿರ್ಧಾರ ಏನು ಮಾಡಬೇಡಮ್ಮ, ಬದುಕೋದಕ್ಕೆ ಸಾವಿರಾರು ಸಮಸ್ಯೆಗಳು ಇರೋದಿಲ್ಲ, ಏನೋ ಕುತ್ಕೊಂಡು ನಾಲ್ಕು ಜನ ಮಾತಾಡಿ ಸೆಟಲ್ಮೆಂಟ್ ಮಾಡ್ಕೊಂಡು ಮಾತಾಡೋಣ, ಬೇಕಾದ್ರೆ ಆಮೇಲೆ ಯೋಚನೆ ಮಾಡೋಣ. ನಮಗೆ ಇವಾಗ ಮದುವೆ ಮಾಡಿಕೊಂಡು ಮನೇಲಿ ಇಟ್ಕೊಳೋದಕ್ಕೆ ಜಾಗ ಏನು ಇಲ್ಲ ಅಂತೇಳಿ ಮನೆಗೆ ಕಳಿಸಿದ್ದೀನಿ.
ಹಾ.
ಅದು ಏನೋ ಮಾತಾಡಿ ಕ್ಲಿಯರ್ ಮಾಡ್ಕೊಳ್ಳೋಣ, ಮನೆ ಏನು ಇಲ್ಲ ಅದೆಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಇದ್ರ ಬಗ್ಗೆ ಯೋಚನೆ ಮಾಡೋಣ, ತಲೆ ಕೆಡ್ಸ್ಕೊಂಡ್ಬೇಡ ಅಂತೇಳಿ ನಾನು ಬುದ್ಧಿ ಹೇಳಿ ಕಳಿಸಿದ್ದೀನಿ ಅಷ್ಟೇ. ಅದು ಏನು ಬಿಟ್ಟು ಏನು ನನಗೆ ಗೊತ್ತಿಲ್ಲ. ಆಮೇಲೆ ಇವಾಗ ನಿನ್ನೆನೂ ಏನು ಗಲಾಟೆ ಇಲ್ಲ. ಇವಾಗ ಮೊನ್ನೆ ಫೋರ್ಸ್ ಮಾಡಿ ನ್ಯಾಯ ಮಾಡಬೇಕು ಅಂತೇಳಿ ಕರೆದಿದ್ದಕ್ಕೆ ನಮ್ಮ ಹುಡುಗರ ಜೊತೆಯಲ್ಲಿ ಬಂದು ಮಾತಾಡಿದ್ರೆ, ನೀವೇನೇ ಮಾಡಿದ್ರು ನಾನು ಮದುವೆ ಆಗಲೇಬೇಕು ಅಂತ ಹಠ ಹಿಡ್ದಿದ್ದಕ್ಕೆ ನ್ಯಾಯ ಮಾಡಿ ನಿನ್ನೆ ತಾಲೂಕು ಆಫೀಸಲ್ಲಿ ರಿಜಿಸ್ಟರ್ ಮಾಡಿಸ್ಕೊಂಡ್ರು. ರಿಜಿಸ್ಟರ್ ಮಾಡಿಸ್ಕೊಂಡ್ಮೇಲೆ ನಾವು ಸೈಲೆಂಟ್ ಆಗ್ಬಿಟ್ವಿ. ಯಾಕಂದ್ರೆ ಒಂದು ಹೆಣ್ಮಗುನ ನಾವು ಬೀದಿಗೆ ಇಕ್ಕೋದು ಬೇಡ, ಅವರು ಲೈಫಲ್ಲಿ ಚೆನ್ನಾಗಿದ್ದೋಗ್ಲಿ, ಯಾರೋ ಒಬ್ರು ಮಾಡ್ಕೊಂಡ್ರು ಅಂತ ನಾವು ಡಿಸೈಡ್ ಮಾಡ್ಕೊಂಡು ಇದ್ದೋದ್ರಿ.
ಇರಪ್ಪ.
ಅವರು ಈ ತಿಂಗಳಲ್ಲಿ ಬೇಡ, ನಾಳೆ ತಿಂಗಳಲ್ಲಿ ಮಾಡ್ಕೊಳ್ಳೋಣ, ಈ ತಿಂಗಳಲ್ಲಿ ಮದುವೆಗಳು ಎಲ್ಲ ಏನು ಇಲ್ಲ ಅಂತ ಎಷ್ಟು ಕೇಳ್ಕೊಂಡ್ರು ಅವ್ರು ನಮ್ಮ ಮಾತಿಗೆ ಬೆಲೆನೇ ಕೊಡಲಿಲ್ಲ. ಅದು ಮಾಡಲೇಬೇಕು ಅಂತ ತುಂಬ ಫೋರ್ಸ್ ಮಾಡಿ ನಮ್ಗೆ ಯಾರಿಗೂ ಅವರು ರೆಸ್ಪಾನ್ಸೇ ಮಾಡಿಲ್ಲ, ಬಾರ ಹೋಗು ಅಂದ್ಬಿಟ್ಟು ಅವರು ರಿಜಿಸ್ಟರ್ ಮಾಡಿಕೊಂಡ್ರು. ನಾವು ರಾತ್ರಿ ಎಲ್ಲ ಸೈಲೆಂಟ್ ಆಗಿ ರಾತ್ರಿ ಚೆನ್ನಾಗೇ ಇದ್ರಿ ನಾವು.
ನೀವು ಇದ್ರ ರಿಜಿಸ್ಟರ್ ಆಗೋವಾಗ ಯಾರ್ಯಾರಿದ್ರು ಪಂಚಾಯತಿಲಿ?
ಇದ್ರಿ ನಾವು. ತಾಲೂಕ್ ಪಂಚಾಯತಲ್ಲಿ ನನ್ಗೆ ಯಾರು ಪರಿಚಯ ಇಲ್ಲ.
ಪಂಚಾಯತಿ ಮಾಡುವಾಗ ಯಾರ್ಯಾರು
ಆ ಮಗು ಕಡೆಯವರಿದ್ರು ಸರ್.
ಅವ್ರ ಕಡೆಯವರೆಲ್ಲ?
ಮಗು ಕಡೆಯವರೇ ಇದ್ದಿದ್ದು, ನಮ್ಮ ಕಡೆಯವ್ರು ಯಾರು ಇಲ್ಲ. ನಮ್ಮ ಹುಡುಗ ಮಧ್ಯಾಹ್ನವರೆಗೂ ಇದ್ದ, ಸ್ವಲ್ಪ ಕೆಲಸ ಇದೆ ಅಂತ ಹೊಟ್ಟೋದ, ನಾನೊಬ್ಳೇ ಇದ್ದಿದ್ದು.
ಮದುವೆಗೆ ನಿಮ್ಗೆ ಒಪ್ಪಿಗೆ ಇತ್ತಮ್ಮ?
ಅದು ಒಂದು ಹೆಣ್ಮಗು ವಿಚಾರ ಅಂದ್ರೆ ನಾವು ಕ್ಯಾಸ್ಟ್ ನೋಡೋದಿಲ್ಲ, ಬದುಕಬೇಕು ಅಂದಾಗ ಯಾರನ್ನ ಮಾಡ್ಕೊಂಡು ಬದುಕೊಂಡ್ಬೋದು. ನಾನು ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದೀನಿ.
ಅಲ್ಲ, ಅವ್ರೇನ್ ಕ್ಯಾಸ್ಟು, ನೀವೇನ್ ಕ್ಯಾಸ್ಟು?
ಅವರು SC ಅವರು, ನಾವು ದೋಬಿ ಅವರು.
ಹಾ,
ಕ್ಯಾಸ್ಟ್ ವಿಷಯದಲ್ಲಿ ನಮ್ಗೇನು ಪ್ರಾಬ್ಲಮ್ ಏನಿಲ್ಲ, ಅವ್ರಿಗೇನು ತೊಂದರೆ ಇದ್ದಿಲ್ಲ.
ಅವ್ರದ್ದು ಏನ್ ತೊಂದರೆ ಇರಲಿಲ್ಲ. ಹಾ, ನಿಮ್ ಹುಡ್ಗ ಒಪ್ಕೊಂಡಿದ್ನಾ?
ನಮ್ಮ ಹುಡುಗ ಒಪ್ಕೊಂಡಿಲ್ಲ, ಲೇಟಾಗಿ ನೋಡ್ಕೊಂಡು ಯೋಚನೆ ಮಾಡೋಣ ಅಂತ ನನಗೆ ಅದನ್ನೇ ಹೇಳಿದ್ದಿದ್ದು ನಮ್ಮ ಹುಡುಗ. ಅಷ್ಟು ಬಿಟ್ಟರೆ ಬೇನಿಲ್ಲ. ಫೋರ್ಸ್ ಮಾಡಿದ್ದಕ್ಕೆ ನಿನ್ನೆ ಆಗಿದ್ದು.
ಅಮ್ಮ, ಇದಕ್ಕೇನ್ ಹೇಳ್ತೀರಿ ಇವಾಗ ಹಿಂಗೆ?
ಈಗ ರಾತ್ರಿ ಏನು ನಡೀತು ಹಾಸ್ಪಿಟ್ಲಲ್ಲಿ ಅಂತ ನಮ್ಗೇನು ಗೊತ್ತಿಲ್ಲ, ಯಾಕಂದ್ರೆ ಇಬ್ರು ಡ್ಯೂಟಿ ಮಾಡೋದು ಇಲ್ಲಲ್ಲೇ.
ಅಲ್ಲ, ಅದೇ ವಿಚಾರಕ್ಕೆ ಮಾಡ್ಕೊಂಡ ಅಂತ
ಅದೇ ವಿಚಾರಕ್ಕೆ ಮಾಡ್ಕೊಂಡಂಗಿದ್ದಿದ್ರೆ ಪಂಚಾಯತಿ ಆಗೋಯ್ತು, ಗಲಾಟೆ ಇಲ್ಲ, ಇದೆಲ್ಲ ಇದಾಯ್ತಲ್ಲ. ರಾತ್ರಿ ಮತ್ತೆ ಫೋನ್ ಕಾಂಟ್ಯಾಕ್ಟಲ್ಲಿ ಏನೇನು ನಡೀತೋ ಇಲ್ಲೇನು ನಡೀತೋ ನಮ್ಗೇನು ಗೊತ್ತಿಲ್ಲಲ್ಲ.
ಅನುಮಾನ ಏನಾದ್ರು ಇದೆಯಮ್ಮ?
ಅವ್ರ ಮೇಲೇನೆ ನನ್ಗೆ ಅನುಮಾನ ಇರೋದು.
ಹಾ.
ಹ್ಞೂ.
ಅವ್ರನಿಂದನೇ ಇದು ಇಷ್ಟ ಆಗಿದ್ದು. ಯಾಕಂದ್ರೆ ನಾವು ದೊಡ್ಡವ್ರು ನಾಲ್ಕು ಜನ ಕುತ್ಕೊಂಡು ಮಕ್ಕಳು ತಪ್ಪು ಮಾಡಿದ್ರು ಅದನ್ನ ತಿದ್ದು ನಡ್ಕೊಳಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ರು ನಾವು.
ಅಲ್ಲ, ನಿಮ್ಮ ಹುಡುಗ ನಿಧಾನಕ್ಕೆ ಮದುವೆ ಮಾಡ್ಕೊಳ್ಳೋಣ ಅಥವಾ ಇವಾಗ ಬೇಡ ಅಂತ ಹೇಳಿದ್ರು?
ಅದನ್ನೇ ಇವಾಗ ಈ ತಿಂಗಳು ಬೇಡ, ಟೈಮ್ ತಗೊಳ್ಳೋಣ ಅಂತ ಮಾತಾಡ್ದ. ಆ ಟೈಮ್ ಕೂಡ ಅವ್ರು ಕೊಡ್ಲಿಲ್ಲ, ಹೇಳಿಲ್ಲ.
ಬೇಡ ಅಂತ ಏನು ಹೇಳಿರ್ಲಿ?
ಮದುವೆ ಬೇಡ ಅಂತ ಹೇಳಲಿಲ್ಲ, ಟೈಮ್ ಬೇಕು ಅಂತಂದ.
ಇವರು ಬಲವಂತವಾಗಿ
ಬಲವಂತವಾಗಿ ಮಾಡಿದ್ದಾರೆ, ಮಾಡಿಸಿದ್ದಾರೆ.
ಸರಿ ಸರಿ, ಈಗೇನು ಕಂಪ್ಲೇಂಟ್ ಏನು ಕೊಡ್ತೀರಿ? ಕಂಪ್ಲೇಂಟ್ ಏನಂತ ಕೊಡ್ತೀರಿ?
ಏನಪ್ಪ ಕೊಡ್ತೀವಿ ಅವ್ರನಿಂದಾನೆ.
ಕೊಡ್ತೀವಿ, ಕಂಪ್ಲೇಂಟ್ ಅವರು ಕೊಡ್ಲಿ ಸರ್, ಈಗ ನಾವು ಕೊಡ್ತೀವಿ.
ಅವ್ರಿಗೆ ಮೊದಲೇ ಕಂಪ್ಲೇಂಟ್ ಕೊಟ್ಟಿದ್ಯಾ?
ಭಾನುವಾರ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕಂಪ್ಲೇಂಟ್ ಕೊಟ್ಟು ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಏನೋ ಲೀಗಲ್ ಆಗಿ ಕೊಟ್ಟಿದ್ದಾರೆ ಅಂದ್ರು ನಮ್ಗೆ ಆ ಕಾನೂನು ಬಗ್ಗೆ ಏನೋ ಗೊತ್ತಿಲ್ಲ.
ಇವ್ರಿಗೆ ಗೊತ್ತಿಲ್ಲ ಸರ್, ಇವ್ರು ಗೊತ್ತಿಲ್ಲದೆ ಅವ್ರು ಒಬ್ಬರನ್ನೇ ಕರ್ಸ್ಕೊಂಡು ಮಾತಾಡಿ ನಿನ್ನೆ ಏಕಾಏಕಿ ರಿಜಿಸ್ಟರ್ ಮ್ಯಾರೇಜ್ ಮಾಡ್ತಿದ್ದಾರೆ.
ಅವರು 4-5 ಸತಿ ಹುಡುಗನ್ನ ಮನೆಗೆ ಕರ್ಸ್ಕೊಂಡು ಅಲ್ಲೆಲ್ಲ ನ್ಯಾಯ ಪಂಚಾಯತಿ ಮಾಡಿದಾರಂತೆ, ನನಗೂ ಗೊತ್ತಿಲ್ಲ ಅದು. ಅವ್ರ ಮನೆಯಲ್ಲಿ ಅವರ ಹೆಣ್ಣು ಮಕ್ಕಳು ಯಾರು ಒಪ್ಕೊಂಡಿಲ್ಲಂತೆ. ಅವ್ರ ಮನೆಯಲ್ಲಿ ದೊಡ್ಡ ದೊಡ್ಡ ಅಳಿಯ 20ನೇ ತಾರೀಕು ಮೇಲೆ ಮಾತಾಡೋಣ ಅಂತ ಹೇಳಿದ್ರು ಕೂಡ ಬೇಕಾಗಿ ಚಿಕ್ಕಳಿಂದ್ರು ನಿನ್ನೆ ಈ ಥರ ಮಾಡಿರೋದು ಅವರು ಬಲವಂತವಾಗಿ.